Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಬಂದ್ಬಿಟ್ಟು ಕುರುಬಳ್ಳಿಗೆ ಹೊರಡ್ತಾ ಇದ್ದೆ. ನಾನು ಏನು ಕುಚ್ಚು ಕಟ್ಟಿದ್ದೀನಲ್ವ, ಅದೆಲ್ಲ ಸ್ಯಾರಿಗಳನ್ನ ನಾನು ಅವ್ರಿಗೆ ಹೋಗಿ ಕೊಟ್ಬಿಟ್ಟು ಇನ್ನೊಂದಷ್ಟು ಕೆಲಸ ಇದೆ ನಂದು, ಅದೊಂದಷ್ಟು ಮುಗಿಸ್ಕೊಂಬೋಣ. ಮತ್ತು ಸ್ಯಾರಿಗಳಿದೆ ಅಂತ ಹೇಳಿದ್ರು, ಬಟ್ ಅವರೇನೋ ಜಿಗ್ಜಾಗ್ ಮಾಡಿಸಿರ್ಬತ್ತೆ, ನಾಳೆ ಬನ್ನಿ ಅಂತ ಹೇಳಿದ್ರು. ಇನ್ನೊಂದು ಸ್ಯಾರಿ ಇದೆ, ಅದು ಈಸ್ಕೊಂಡು ಬಂದುಬಿಟ್ಟು ಅದು ಕಂಪ್ಲೀಟ್ ಮಾಡಿ ತೊಗೊಂಡು ರಿಟರ್ನ್ ಕೊಡುವಾಗ ಅದನ್ನು ತರಬೇಕು ಮತ್ತೆ. ಸೊ ಹಿಂಗೆ ಪ್ರಾಬ್ಲಮ್ ಆಗೋದು ಏನಪ್ಪ ಅಂದರೆ, ಬೇಗ ಬೇಗ ನಮಗೆ ಸೀರೆಗಳು ಸಿಕ್ಬಿಟ್ರೆ ಬೇಗ ಇನ್ ಟೈಮ್ಗೆ ನಾವು ಕಂಪ್ಲೀಟ್ ಮಾಡ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ಸೊ ಈಗ ಎಷ್ಟು ಕಂಪ್ಲೀಟ್ ಆಗಿದೆ, ಇನ್ನು ಎರಡು ಸಾರಿ ಒಂದು ಮಾಡ್ತಾ ಇದ್ದೀನಿ. ಮಾಡ್ತಾ ಕುತ್ಕೊಂಡ್ರೆ ಏನೋ ಲೇಟ್ ಆಗಿಬಿಡುತ್ತೆ. ಇದು ಹೆಂಗೂ ನಾಳೆ ಮತ್ತೆ ಹೋಗಲೇಬೇಕಾದ್ರೆ ನಾಳಿದ್ದು, ನಾಳೆ ಹೋಗಲ್ಲ, ನಾಳಿದ್ದು ಹೋಗ್ತೀನಿ. ಸೊ ನೋಡ್ತೀನಿ, ಆದರೆ ನಾಳೆ ಸಂಜೆ ಹೋಗ್ಬಿಟ್ಟು ಮತ್ತೆ ಇಸ್ಕೊಂಡ್ಬರ್ತೀನಿ, ಇಲ್ಲ ಅಂತಂದರೆ ನಾಳಿದ್ದು ಬೆಳಗ್ಗೆ ಹೋಗ್ಬಿಟ್ಟು ಇಸ್ಕೊಂಡ್ಬರ್ತೀನಿ. ಸೊ ಹಾಗಾಗಿ ಇವಾಗ ಎಷ್ಟು ರೆಡಿಯಾಗಿದೆ ಅದನ್ನು ಕೊಟ್ಬಿಟ್ಟು ನನ್ನ ಮಗ ಕೂಡ ಕುರುಬ್ರಳ್ಳಿಗೆ ಹೋದ. ನಮ್ಮ ಮಾವ ಬಂದಿದ್ರು ಇವಾಗ ಸಂಜೆ, ಇನ್ನೂ ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು. ಸೊ ಅವ್ರ ಜೊತೆನೇ ನಾನು ಬಸ್ಸಲ್ಲಿ ಹೋಗ್ತೀನಿ. ಮಮ್ಮಿ ಮತ್ತು ನಮ್ಮ ಬಾವನ ಮನೆಯಲ್ಲಿ ನಾಯಿ ತೊಗೊಂಡ್ಬಂದಿದ್ದಾರೆ, ಪುಟ್ಟ ಮರಿ. ಸೊ ಅದು ನೋಡಬೇಕು ಅಂತ ಅವನು ಇಷ್ಟಪಟ್ಟು ಖುಷಿಯಾಗಿ ಹೋಗಿದ್ದಾನೆ. ಸೊ ನಾವು ಬರ್ತಾ ಹೋಗ್ಬಿಟ್ಟು ಬರ್ತಾ ಅವನ್ನ ಕರ್ಕೊಂಡು ಬರಬೇಕು, ಅದ್ರ ಸಲುವಾಗಿ ಹೋಗ್ತಾ ಇರೋದು. ಹಾಗೆ ಸೀರೆ ಕೂಡ ಕೊಟ್ಬಿಟ್ಟು ಬಂದುಬಿಟ್ರೆ ಅವರೇನೋ ಐರನಿಂಗ್ ಎಲ್ಲ ಮಾಡಿಸ್ಕೊಳ್ಬೇಕಂತೆ. ಸೊ ಅದಕ್ಕೆ ಆಗುತ್ತೆ ಅಂಥೇಳಿ ಒಂದೊಂದಾಗೆ ತೋರಿಸ್ತೀನಿ ಯಾವ್ಯಾವ ಥರ ಕುಚ್ಚು ಕಟ್ಟಿದ್ದೀನಿ ಮತ್ತು ನಿಮ್ಗೆ ಯಾವುದು ಕುಚ್ಚು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬ್ರಾದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸೊ ಇದೆಲ್ಲ ಆಲ್ಮೋಸ್ಟ್ ಅಲ್ಲಿ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲೇ, ಬಟ್ ಎಲ್ಲ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೆ. ಸೊ ನೋಡ್ಬೋದು, ಇದು ಒಂದು ಕುಚ್ಚು ಈ ರೀತಿಯಾಗಿ ಕಟ್ಟಿದ್ದೀನಿ. ಹೋಗುವಾಗ ಪ್ರಾಬ್ಲಮ್ ಆಗಬಾರ್ದು, ತೊಗೊಂಡು ಹೋಗುವಾಗ ಏನು ಇದಾಗಬಾರ್ದು ಅಂತ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದೆ. ಸಾಧ್ಯ ಆದರೆ ಬ್ಯಾಕ್ ಕ್ಯಾಮ್ರಾದಲ್ಲೂ ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಈ ರೀತಿ ಬಂದಿದೆ ಇದೊಂದು ಕುಚ್ಚು, ಸಿಂಪಲ್ ಆಗಿ ಅವರು ಕಟ್ಟಿಸ್ಕೊಂಡಿರೋ ಅಂಥದ್ದು. ಇದೊಂದು ಕುಚ್ಚನ್ನು ಕಟ್ಟಿದ್ದೀನಿ. ಆದರೆ ಬ್ಯಾಕ್ ಕ್ಯಾಮ್ರಾದಲ್ಲಿ ವಿಡಿಯೋ ರೆಕಾರ್ಡ್ ಮಾಡಿಬಿಟ್ಟು ಹಾಕ್ತೀನಿ ನಾನು, ಆಯಿತಾ, ಸೈಡಲ್ಲಿ. ಸೊ ಫಸ್ಟು ಇದು ಮೂರು ಆಲ್ಮೋಸ್ಟ್ ನಾನು ವಿಡಿಯೋದಲ್ಲೇ ಎಲ್ಲನೂ ತೋರಿಸಿದ್ದೀನಿ, ಬಟ್ ಪೂರ್ತಿ ಕಂಪ್ಲೀಟ್ ಆಗೋಕ್ಕೆ ಮುಂಚೆನೇ ತೋರಿಸಿದ್ದೆ. ಬಟ್ ಇವಾಗ ಪೂರ್ತಿ ಕಂಪ್ಲೀಟ್ ಆದಮೇಲೆ ಯಾವ ಲುಕ್ ಇದೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಸೆಕೆಂಡ್ ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ. ಸೊ ಸೆಕೆಂಡ್ ಕುಚ್ಚು ಬಂದ್ಬಿಟ್ಟು ಈ ರೀತಿಯಾಗಿ ಬಂದಿದೆ. ಸೊ ಬೇಬಿ ಕುಚ್ಚು ಕಟ್ಟಿದ್ಮೇಲೆ ಈ ರೀತಿಯಾಗಿ ಕಾಣ್ತಾ ಇದೆ, ಒಳಗಡೆ ಕಾಣ್ತಾ. ಸೊ ಈ ರೀತಿಯಾಗಿ ಕಾಣ್ತಾ ಇದೆ. ಇದು ಒಂದು ಸಿಂಪಲ್ ಕುಚ್ಚನ್ನು ಅವರು ಕಟ್ಟೋದಕ್ಕೆ ಹೇಳಿದರು. ಸೊ ಇದು ಒಂದು ಕಟ್ಟಿದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಅವ್ರಿಗೆ ಇದೇ ಥರ ಡಿಸೈನ್ ಬೇಕು ಅಂತ ಹೇಳ್ಬಿಟ್ಟು ನಾನು ಹಂಗೂ ಎರಡು ಕುಚ್ಚು ಬೇಕಾ ಅಂತಲೂ ಕೂಡ ಕೇಳಿದೆ. ಬಟ್ ಅವರ ಬೇಕೇ ಬೇಕು, ಆ ಡಿಸೈನ್ ಕೂಡ ಇಷ್ಟಪಟ್ಟಿದ್ದು ಅಂಥೇಳಿ ಇದು ಮಾಡಿದ್ದು. ಸೊ ಈ ರೀತಿಯಾಗಿ ಬಂದಿದೆ ಇದು.
ಈ ರೀತಿಯಾಗಿ ಬಂದಿದೆ ಕುಚ್ಚು. ಸೊ ಇದೊಂಥರ ಡಿಫ್ರೆಂಟ್ ಆಗಿದೆ ಕುಚ್ಚು. ಅದು ಡಿಸೈನ್ ಕಳಿಸಿದ್ನಲ್ಲ, ಅದರಲ್ಲಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿರೋರು. ಇದು 3 ಸೀರೆ ಇದೊಬ್ರದ್ದು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಎರಡು ಬೇಬಿ ಕುಚ್ಚು ಕಟ್ಟೋದಕ್ಕೆ ಹೇಳಿದರು. ಸೊ ನೋಡ್ಬೋದು, ಇದೊಂದು ಬೇಬಿ ಕುಚ್ಚು ಕಟ್ಟಿದ್ದೀನಿ. ಇದನ್ನೇನು ತೋರಿಸೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಬೇಬಿ ಕುಚ್ಚು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ ಅಲ್ಲ ಹೆಂಗೆ ಬರುತ್ತೆ ಏನು ಅಂತ. ನೋಡ್ಬೋದು, ಇದು ಒಂದು ಬೇಬಿ ಕುಚ್ಚು ಕಟ್ಟಿದ್ದೀನಿ. ಇದು ಇನ್ನೊಂದು ಅಲ್ಲಿ ಕಟ್ತಾ ಇದ್ದೀನಿ, ತೋರಿಸ್ತೀನಿ ಆಮೇಲೆ. ಅದು ಫಿನಿಶ್ ಮಾಡ್ತಾ ಕೂತ್ರೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಮಾಡಿದಂಥದ್ದು. ಸೊ ಇನ್ನೊಂದು ಸೀರೆ ನೋಡ್ಬೋದು, ಈ ರೀತಿಯಾಗಿ ಕಟ್ಟಿಸ್ಕೊಂಡಿದ್ದಾರೆ. ಸೊ ಇದಕ್ಕೆ ಕುಂದನ್ ಬೀಡ್ ಹಾಕಿ ಕಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಸಿಂಪಲ್ ಆದರೂ ಒಂಥರ ಗ್ರ್ಯಾಂಡ್ ಲುಕ್ ಅಂತಾರಲ್ಲ, ಆ ಥರ ಬಂದಿದೆ. ಈ ರೀತಿ ಡಿಸೈನ್ ಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಈ ಒಂದು ಡಿಸೈನ್ನ ಸ್ಯಾರಿ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. ಬಟ್ ಬಾಡಿ ಏನಿದೆ ಅದು ಲೈಟ್ ಇರೋದ್ರಿಂದ, ಅಂದರೆ ಬಾರ್ಡರ್ ಏನು ಲೈಟ್ ಇರೋದ್ರಿಂದ ಸ್ವಲ್ಪ ಇದೊಂಚೂರು ಡಾರ್ಕ್ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಬಟ್ ಓಕೆ, ರಿಯಲ್ ಆಗಿ ನೋಡೋಕ್ಕೆ ಚೆನ್ನಾಗಿ ಕಾಣ್ತಾ ಇದೆ. ಸ್ಯಾರಿ ಬಂದ್ಬಿಟ್ಟು ಒಂಥರ ಪರ್ಪಲ್ಗೆ ಗ್ರೇ ಶೇಡ್ ಚೆನ್ನಾಗಿದೆ, ನನಗೂ ಇಷ್ಟ ಆಯಿತು ಈ ಸ್ಯಾರಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಇದು ನನಗೆ ಪರ್ಸನಲ್ ಆಗಿ ಇಷ್ಟ ಆಗಿರುವಂಥ ಒಂದು ಡಿಸೈನು, ಈ ಒಂದು ಡಿಸೈನ್ ಏನಿದೆ ಅದು. ಸೊ ನನಗೆ ಹಾಕ್ತಾ ಹಾಕ್ತಾನೆ ಒಂಥರ ಇಷ್ಟ ಆಯಿತು ಈ ಒಂದು ಡಿಸೈನ್ ನನಗೆ. ಸೊ ಈ ರೀತಿ ಬಂದಿದೆ. ಅಂದರೆ ತುಂಬಾ ಕಷ್ಟ ಈ ಒಂದು ಡಿಸೈನ್ನ ಹಾಕೋಕೆ. ಇದು ತೋರಿಸಿದ್ದೀನಿ ನಾನು. ಈ ಒಂದು ಫಿಂಗರ್ ಏನಿದೆ ಅದು ಇದಲ್ಲ, ಈ ಫಿಂಗರು ಬೊಬ್ಬೆ ಬಂದ್ಬಿಟ್ಟಿತ್ತು. ಇನ್ನೂ ಕೂಡ ನೋಡ್ಬೋದು, ಅದು ಬೊಬ್ಬೆ ಥರನೇ ಇದೆ ಅದು. ಹಾಕ್ತಾ ಹಾಕ್ತಾ ಹಾಗೆ ಇದು ಬಂದ್ಬಿಟ್ಟು ಈ ಸಣ್ಣ ಬೀಡ್ಸ್ ಏನಿದೆಲ್ಲ ಅದು ಒಳಗಡೆ ಹಾಕುವಾಗ ಆ ರೀತಿ ಆಗಿದೆ. ಸೊ ಇದು ಕಾಂಬಿನೇಷನು ಚೆನ್ನಾಗಿದೆ, ಪ್ಲಸ್ ಈ ಸ್ಯಾರಿ ಏನು ಕುಚ್ಚು ಬಂದಿದೆ ಅದು ಕೂಡ ತುಂಬಾ ಲುಕ್ಕಾಗಿ ಬಂದಿದೆ. ಅದು ಕೂಡ ನನಗೆ ಇಷ್ಟ ಆಯಿತು. ಈ ಒಂದು ಕುಚ್ಚು ಕೂಡ ನನಗೆ ಪರ್ಸನಲ್ ಆಗಿ ಈ ಒಂದು ಕುಚ್ಚು ತುಂಬಾ ಇಷ್ಟ ಆಯಿತು. ಡೆಫಿನೆಟ್ಲಿ ನಂದು ಒಂದು ಸ್ಯಾರಿಗೆ ಈ ಒಂದು ಕುಚ್ಚನ್ನು ನಾನು ಹಾಕ್ಕೊಳ್ತೀನಿ, ಈ ಒಂದು ಡಿಸೈನನ್ನು. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಮುಹೂರ್ತಮ್ ಸ್ಯಾರಿ ಕುಚ್ಚು. ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಈ ಸ್ಯಾರಿ ಅಂತೂ ನಿಜ ಈ ಥರ ಒಂದು ಡಿಸೈನ್ ಏನಿದೆ ಅಲ್ಲ, ರಾಜ ರಾಣಿ ಥರ ಹೋಗೋ ಥರ ಅದೆಲ್ಲ ಚೆನ್ನಾಗಿದೆ, ರಾಣಿ ನಿಂತ್ಕೊಂಡು ಹೋಗೋ ಥರ. ಸೊ ಇಲ್ಲಿ ನೋಡ್ಬೋದು, ಈ ಡಿಸೈನಿಗೆ ನಾನು ಸ್ಟೋನ್ ಲೇಸು ಮತ್ತು ಚೈನ್ ಬಾಲ್ ಲೇಸ್ ಎರಡು ಕೂಡ ಹಾಕಿದ್ದೀನಿ. ಹಂಗಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ, ರಿಯಲ್ ಆಗಿ ಇನ್ನೂ ಸಕ್ಕತ್ತಾಗಿ ಕಾಣ್ತಾ ಇದೆ. ನೋಡೋದಕ್ಕೆ ಈ ಥರ ಬಂದಿದೆ. ನೋಡ್ತೀನಿ, ಆದರೆ ಇವಾಗ ಎತ್ತಿಡೋಕೆ ಮುಂಚೆ ಒಂದು ಬ್ಯಾಕ್ ಕ್ಯಾಮ್ರಾದಲ್ಲಿ ಒಂದು ವಿಡಿಯೋ ಮಾಡಿಕೊಂಡು ಸೈಡಲ್ಲಿ ಆದರೆ ಅಟ್ಯಾಚ್ ಮಾಡ್ತೀನಿ. ಇದು ಅಷ್ಟೇ ತುಂಬ ಗ್ರ್ಯಾಂಡ್ ಲುಕ್ ಬಂದಿದೆ, ಬೀಡ್ಸ್ ಎಲ್ಲ ಹಾಕಿರೋದ್ರಿಂದ ತುಂಬಾ ಗ್ರ್ಯಾಂಡ್ ಲುಕ್ ಬಂದಿದೆ.
ನನಗೆ ಇಷ್ಟು ಕುಚ್ಚು ಕಟ್ಟಿರೋದ್ರಲ್ಲಿ ತುಂಬ ಕಷ್ಟ ಕೊಟ್ಟಿದ್ದು ಕುಚ್ಚಿದು. ನನಗೆ ನಿಜವಾಗ್ಲೂ ಯಾಕಾದ್ರೂ ಈ ಡಿಸೈನ್ ಒಪ್ಕೊಂಡು ಆ ಥರ ಫೀಲ್ ಆಗ್ಬಿಡ್ತು ನನಗೆ. ಅಷ್ಟು ಒಂಥರ ಟಾರ್ಚರ್ ಕೊಟ್ಬಿಟ್ಟಿದೆ ಈ ಒಂದು ಡಿಸೈನು. ಸೊ ಕುಚ್ಚು ಕಟ್ಟೋದಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು ನನಗೆ. ಬಟ್ ನೋಡೋಕೆ ಮಾತ್ರ ಸೂಪರಾಗಿ ಕಾಣ್ತಾ ಇದೆ ರಿಯಲಾಗಿ. ಇದೇನಂದರೆ ನನಗೆ ತುಂಬಾ ತುಂಬಾ ಟಾರ್ಚರ್ ಕೊಟ್ಟಿರೋವಂಥ ಕುಚ್ಚು ಡಿಸೈನ್ ಇದು. ಕ್ರೋಶ ವರ್ಕ್ ಮಾಡುವಾಗಲೂ ಕಷ್ಟ ಆಯಿತು, ಮತ್ತು ಕುಚ್ಚು ಕಟ್ಟುವಾಗಲೂ ನನಗೆ ತುಂಬಾ ಕಷ್ಟ ಆಯಿತು ಈ ಒಂದು ಡಿಸೈನು. ಬಟ್ ತುಂಬ ಗ್ರ್ಯಾಂಡಾಗಿ ಕಾಣ್ತಾ ಇದೆ ಡಿಸೈನು. ಸೊ ಇದಿಷ್ಟು ನಾನು ಇವಾಗ ಕಟ್ಟಿರುವಂಥದ್ದು. ಇನ್ನೆರಡು ಬೇಬಿ ಕುಚ್ಚೆ ಕೊಟ್ಟಿರೋದು, ಒಂದು ಮಾತ್ರ ಬೀಡ್ ಹಾಕಿ ಕಟ್ಟೋದಕ್ಕೆ ಹೇಳಿದ್ದಾರೆ. ಸೊ ಅದಕ್ಕೆ ನನಗೆ ಸೂಜಿ ಬೇಕು, ನೀಡಲಿಲ್ಲ. ಅದು ಹೋಗಿ ಹಾಗೆ ಕುರುಗಳಿಂದ ಬರ್ತಾ ನೀಡಲ್ ಕೂಡ ತೊಗೊಂಡ್ಬರ್ತೀನಿ. ಸೊ ಇದಿಷ್ಟು ಇವಾಗ ಇಷ್ಟು ಸೀರೆ ಕಂಪ್ಲೀಟ್ ಆಗಿದೆ. ಟೋಟಲ್ ಎಷ್ಟಾಯಿತು? 311 ಕೊಟ್ಟಿದ್ದವರು, 9 ಸ್ಯಾರಿ ಕಂಪ್ಲೀಟ್ ಆಗಿದೆ. ಅದನ್ನು ತೊಗೊಂಡೋಗಿ ಕೊಟ್ಬಿಟ್ಟು ಈಗ ಅವರೆಷ್ಟು ಕೊಡ್ತಾರೆ ನೋಡಿಕೊಂಡು ತೊಗೊಂಡು ಬಂದು ಮತ್ತೆ ಹೋಗಿ ರಿಟರ್ನ್ ಕೊಟ್ಬಿಟ್ಟು ಇಸ್ಕೊಂಬರೋದು ಇದೆ. ನನಗಿಲ್ಲಿ ದೂರ ಓಡಾಡೋದೇ ಒಂದು ಪ್ರಾಬ್ಲಮ್ ಆಗಿಬಿಟ್ಟಿದೆ. ಅದಕ್ಕೆ ನಾನು ಜಾಸ್ತಿ ದೂರ ಇರೋದು ಒಪ್ಕೊಳ್ಳೋದೇ ಇಲ್ಲ. ನಾನು ಆಲ್ಮೋಸ್ಟ್ ಅಲ್ಲೂ ತುಂಬ ಜನ ನನಗೆ ಇದು ಮಾಡ್ತಾರೆ, ಮೆಸೇಜ್ ಮಾಡ್ತಾರೆ ಮಾಡ್ಕೊಡಿ ಅಂತ. ಬಟ್ ನಿಯರೆಸ್ಟ್ ಇದ್ದರೆ ಮಾತ್ರ ನಾನು ಒಪ್ಕೊಳ್ತೀನಿ. ದೂರದ್ದೆಲ್ಲ ಆದರೆ ಕಷ್ಟ ಆಗುತ್ತೆ ನನಗೆ. ಇಲ್ಲ ಅವ್ರು ಬಂದು ಕೊಡೋಕ್ಕಾಗಲಿ ಅಥವಾ ನಾನು ಹೋಗಿ ಕೊಡೋದಕ್ಕಾಗಲಿ ತುಂಬ ಕಷ್ಟ ಆಗುತ್ತೆ. ನೋಡ್ಬೋದು, ಈ ಡಿಸೈನ್ ಅಂತೂ ತುಂಬ ಇಷ್ಟ ಆಯಿತು. ಬಟ್ ಏನಂದರೆ ತುಂಬ ಕಷ್ಟ ಕೊಡ್ತು ನನಗೆ ಈ ಒಂದು ಡಿಸೈನು. ಸೊ ಹಂಗಾಗಿ ನೆಕ್ಸ್ಟ್ ಏನಾದರೂ ಬೇರೆ ಯಾರಾದರೂ ಈ ಡಿಸೈನ್ ಕೇಳಿದ್ರೆ ಒಂದೆರಡು ಮೂರು ಸಲ ಯೋಚನೆ ಮಾಡಿ ತೊಗೊಳ್ತೀನಿ. ಆರಾಮಾಗಿದ್ದಾಗ ಮಾತ್ರ ಇದನ್ನು ಕಟ್ಟೋಕ್ಕಾಗೋದು ನಾನು. ಸೊ ಇದಿಷ್ಟ ಆಗಿದೆ. ಇದನ್ನ ತೊಗೊಂಡೋಗಿ ಕೊಟ್ಬಿಟ್ಟು ಹಾಗೆ ಅಲ್ಲೋಗಿ ನಾನು ಕೂಡ ನಾಯಿ ನೋಡ್ತೀನಿ. ನನಗೆ ನಾಯಿ ಅಂದರೆ ಭಯ, ಬಟ್ ಆದರೂ ಚಿಕ್ಕ ಮರಿ ಅಂತೆ, ನೋಡೋಣ ಹೆಂಗಿದೆ ಏನು ಅಂತೇಳಿ ನೋಡಿಕೊಂಡು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಹಂಗೆ ಬರ್ತೀನಿ. ನನ್ನ ತಾನೇ ಫಂಕ್ಷನಲ್ಲಿ ಸಿಕ್ಕಿದ್ರು. ಬಟ್ ಇವತ್ತು ನನ್ನ ಮಗ ನಮ್ಮ ಮಾವ ಬಂದಿದ್ರು ಅಂತ ನಾಯಿ ನೋಡೋದಿಕ್ಕೆ ಅಂತಲೇ ಸ್ಪೆಷಲಿ ಖುಷಿಯಾಗಿ ಹೋಗಿದ್ದಾನೆ. ಸೊ ಹಾಗಾಗಿ ಅವನ್ನೂ ಕೂಡ ಕರ್ಕೊಂಬರ್ಬೇಕು. ನಾನು ಕೂಡ ನಾಯಿ ನೋಡ್ಕೊಂಡು ಬಂದಂಗಾಗುತ್ತೆ, ಮತ್ತು ನಂದು ಕೆಲವೊಂದು ಕೆಲಸಗಳಿದೆ ಅದೆಲ್ಲ ಮುಗಿಸ್ಕೊಂಡು ಬಂದಂಗಾಗುತ್ತೆ ಅಂದ್ಬಿಟ್ಟು ಹೊರಟಿದ್ದೀನಿ. ಬನ್ನಿ ಹೋಗೋಣ. ಟೈಮ್ ಆಲ್ರೆಡಿ 7:30, ಹೊರಡೋಣ. ಇದನ್ನು ಕಟ್ತಾ ಇದ್ದೀನಿ ಇವಾಗ, ಕಟ್ತಾ ಇದೆ ಇವಾಗ. ಬಟ್ ಇದು ಕಂಪ್ಲೀಟ್ ಆಗಲ್ಲ ಇವಾಗ. ಸೊ ಹಾಗಾಗಿ ಕಂಪ್ಲೀಟ್ ಆಗಲ್ಲ ಇದು. ಇದು ಕಂಪ್ಲೀಟ್ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಲೇಟ್ ಆಗಿಬಿಡುತ್ತೆ. ಇನ್ನು ನನ್ನ ಮಗನ ಬೇರೆ ಕರ್ಕೊಂಬರ್ಬೇಕು ನಾನು ಅದಕ್ಕೆ ಅಂಥೇಳಿ ಹೊರಟೆ. ಬಟ್ ನೀರು ತರಕ್ಕೆ ಹೋಗಿದ್ದಾರೆ ನನ್ನ ಹಸ್ಬೆಂಡು. ನೀರು ತಂದಿದ ತಕ್ಷಣ ಹೊರಡಬೇಕು ಅನ್ನೋದು ಸಿಕ್ಕಾಪಟ್ಟೆ ಟಯರ್ಡ್ ಆ ಥರ ಫೀಲ್ ಆಗ್ತಾಯಿದೆ ನನಗೆ. ಬ್ಯಾಕ್ ಪೇನ್ ಇನ್ನೇನಿಲ್ಲ ನನಗೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್. ಬೇಬಿ ಕುಚ್ಚು ಕಟ್ಟೋದಂದರೆ ಪ್ರಾಬ್ಲಮ್ ನನಗೆ. ಕೆಳಗಡೆ ಕುತ್ಕೊಂಡು ಕಟ್ಟಬೇಕಲ್ಲ ತುಂಬ ಟೈಮು, ಒಂಥರ ಬ್ಯಾಕ್ ಪೇನ್ ಸ್ಟಾರ್ಟ್ ಆಗಿಬಿಡುತ್ತೆ. ಬೇರೆದೆಲ್ಲ ಅಂದರೆ ಅಲ್ಲಿ ಸೋಫಾ ಮೇಲೆ ಕುತ್ಕೊಂಡು ಮಾಡ್ತಾ ಇರ್ತೀನಿ, ಅಷ್ಟೊಂದೇನು ಅನ್ಸಲ್ಲ ನನಗೆ ಕ್ರೋಶ ವರ್ಕು. ಬಟ್ ಬೇಬಿ ಕುಚ್ಚು ಕಟ್ಟುವಾಗ ಕ್ರೋಶ ವರ್ಕಲ್ಲಿ ಇಷ್ಟು ಕುಚ್ಚಿರೋದಿಲ್ಲ. ನಾನು ಏನಿವಾಗ ಅಷ್ಟು ಪೋರ್ಷನ್ ಒಂದು ಕಾಲು ಭಾಗ ಕಟ್ಟಿದ್ದೀನಲ್ಲ ಅಷ್ಟೇ ಬರುತ್ತೆ ಕ್ರೋಶ ವರ್ಕಲ್ಲಿ. ಬಟ್ ಬೇಬಿ ಕುಚ್ಚಲ್ಲಿ ಹಂಗಲ್ಲ, ಸ್ಯಾರಿ ಫುಲ್ಲು ಆಲ್ಮೋಸ್ಟ್ ಅಲ್ಲಿ ಒಂದು 150 ಕುಚ್ಚೇನೋ ಕಟ್ಟಬೇಕಾಗತ್ತೆ. ಸೊ 150 ಕುಚ್ಚಲ್ಲಿ ನಾನು ಕ್ರೋಶ ವರ್ಕಲ್ಲಿ ಇರೋದು 4 ಸೀರೆ ಕಟ್ಬಿಟ್ಟಿರ್ತೀನಿ ಕುಚ್ಚನ್ನ. ಹಂಗಾಗಿ ನನಗೆ ಆಗಲ್ಲ. ಅಂದರೆ ಬೇಬಿ ಕುಚ್ಚು ಮಾತ್ರ, ಕ್ರೋಶ ವರ್ಕಲ್ಲ. ಕ್ರೋಶ ವರ್ಕದ್ದು ಬೇರೆ ಟೈಮು, ಬಟ್ ಬೇಬಿ ಕುಚ್ಚು ಆ ಥರದ್ದು ಏನಾದ್ರು ಇದ್ದರೆ 4 ಸೀರೆ ಕಟ್ಬಿಡ್ತೀನಿ ನಾನು. ಬಂದಮೇಲೆ ಹೊರಡೋಣ, ಟೈಮ್ ಆಗ್ತಾಯಿದೆ, 7:45 ಆಗೋಯ್ತಾಗಲೇ. ನಾವು ಹೊರಡೋ ಅಷ್ಟರಲ್ಲಿ ಇದ್ದಕ್ಕಿದ್ದಂಗೆ ಜೋರು ಗುಡುಗು ಸಿಡ್ಲು ಮಳೆ ಸ್ಟಾರ್ಟ್ ಆಗ್ಬಿಡ್ತು. ಅಲ್ಲಿವರೆಗೂ ಮೋಡನೇ ಇರಲಿಲ್ಲ, ಅಂದರೆ ಕತ್ತಲೆ ಆಗಿತ್ತಲ್ವ, ಮೇ ಬಿ ನಾನು ನೋಡಿಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಹೊರಟಾಗ್ಲೇ ಗುಡುಗು ಸಿಡ್ಲು ಎಲ್ಲ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ರೇಷ್ಮೆ ಸೀರೆಗಳು ನಾವು ಮಳೆಯಲ್ಲಿ ತೊಗೊಂಡೋಗೋದು ಸರಿ ಹೋಗಲ್ಲ ಅಂಥೇಳಿ ಸುಮ್ಮನೆ ಆದೆ. ಬಟ್ ನನ್ನ ಮಗ ಬೇರೆ ಅಲ್ಲಿ ಹೋಗಿದ್ನಲ್ಲ, ಅಂದರೆ ಆಲ್ರೆಡಿ ಅವನು ಅವ್ರ ಅಪ್ಪನ ಜೊತೆ ಮಾತಾಡಿಬಿಟ್ಟು ಫ್ರೈಡೇ ಬರ್ತೀನಿ ಅಂತ ಹೇಳ್ಬಿಟ್ಟು ಆಗಲೇ ಫಿಕ್ಸ್ ಆಗಿಬಿಟ್ಟಿದ್ದ ತಲೆಯಲ್ಲಿ. ಸೊ ಹಾಗಾಗಿ ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಲಿ ಬಿಡು, ಇನ್ನು ನೆಕ್ಸ್ಟ್ ವೀಕಿಂದ ಸ್ಕೂಲ್ ಸ್ಟಾರ್ಟ್ ಆಗಿಬಿಡುತ್ತಲ್ಲ, ಆವಾಗ ಹೋಗಲೇಬೇಕು ಸ್ಕೂಲಿಗೆ, ಇಲ್ಲಿ ಬಂದೇ ಬರ್ತಾನೆ ಅಂದ್ಬಿಟ್ಟು ನಾನು ಇರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ಹಾಗೆ ಒಂದು ಕ್ಲಿಪ್ಪಿಂಗ್ ಕೂಡ ತೊಗೊಂಡಿದ್ದೀನಿ ಕುಚ್ಚು ಕಟ್ಟಿರೋದೆಲ್ಲ. ಸೊ ನಿಮ್ಗೆ ಯಾವ ಡಿಸೈನ್ ಇಷ್ಟ ಆಯಿತು ಅಂತೇಳಿ ನನಗೆ ಕಮೆಂಟ್ ಮಾಡಿ. ಸ್ಟಾರ್ಟಿಂಗ್ ಏನಾದರೂ 3 ಸೀರೆ ತೋರಿಸಿದ್ನಲ್ಲ, ಅದರದ್ದು ಕ್ಲಿಪ್ಪಿಂಗ್ಸ್ ತೊಗೊಂಡಿಲ್ಲ. ಇನ್ನೂ ಸ್ಯಾರಿ ಇದೆ, ಅದೇ ಥರ ಡಿಸೈನ್ ಕೊಟ್ಟಿದ್ದಾರೆ, ಆವಾಗ ಹಾಕ್ತೀನಲ್ವ, ಸೊ ಆವಾಗ ಅದನ್ನು ವೀಡಿಯೋ ಮಾಡ್ಕೊಳ್ತೀನಿ. ಇನ್ನು ಬೇಬಿ ಕುಚ್ಚೆಲ್ಲ ನಾನು ಅಷ್ಟೊಂದೇನು ವೀಡಿಯೋ ಮಾಡ್ಕೊಂಡಿಲ್ಲ. ಸೊ ಇದು ಧಾರೆ ಸೀರೆ ಇರ್ಬೋದು, ಎಲ್ಲನೂ ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿ ಬಂದಿತ್ತು, ಗ್ರ್ಯಾಂಡ್ ಲುಕ್ಕು. ನಿಮ್ಗೆ ಯಾವುದು ಈ ಡಿಸೈನ್ಗಳಲ್ಲಿ, ಇಷ್ಟು ಡಿಸೈನಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದು ನಮ್ಮ ಮರಿಬೇಡಿ ಆಯಿತಾ.
ಎಲ್ಲ ರೆಡಿಯಾಗಿ ಕುರುಬ್ರಳ್ಳಿಗೆ ಅಂತೇಳಿ ಹೊರಟ್ರೆ ನಮ್ಮ ಮನೆ ಹತ್ರ ಜಡಿ ಮಳೆ ಸ್ಟಾರ್ಟ್ ಆಯಿತು. ಗುಡುಗು ಮಿಂಚು ಜೋರು ಗಾಳಿ ಬೇರೆ. ನನಗೆ ಭಯ ಆಯಿತು, ರೇಷ್ಮೆ ಸೀರೆ ಅಲ್ವಾ ತೊಗೊಂಡೋಗ್ಬಿಟ್ಟು ಆಮೇಲೆ ಏನಾದರೂ ಹೆಚ್ಚು ಕಮ್ಮಿ ಸೀರೆಗಳನ್ನೆಲ್ಲ ಹೋಗ್ಬಿಟ್ರೆ ಅಂದ್ಬಿಟ್ಟು ಭಯಕ್ಕೆ ನಾನು ಹೋಗಲಿಲ್ಲ. ಆಮೇಲೆ ಸ್ಟಾಪ್ ಆಯಿತು, ಸ್ವಲ್ಪ ಸ್ಟಾಪ್ ಆಯಿತು ಅಂದ್ಬಿಟ್ಟು ಈ ಬ್ಲೌಸ್ ವರ್ಕಿಗೆ ಕೊಟ್ಟಿದ್ನಲ್ಲ ಹೋಗಿ ತೊಗೊಂಬರೋಣ ಅಂತೇಳಿ ಹೋದರೆ ಇಲ್ಲಿಂದ 2 ರೋಡ್ ಬಿಟ್ಟು ಮುಂದಕ್ಕೆ ಮಳೆನೇ ಆಗಿಲ್ಲ. ಅಯ್ಯೋ ದೇವ್ರೆ, ನಾನು ಹೆದ್ರುಕೊಂಬಿಟ್ಟೆ. ಅವತ್ತು ಒಂದಿನ ಬ್ಲೌಸ್ ತರೋಕ್ಕೆ ಅಂತ ಹೋದಾಗ ತುಂಬ ಜೋರಾಗಿ ಮಳೆ ಬಂತಲ್ಲ, ಆ ಥರ ಏನಾದ್ರು ಬಂದುಬಿಟ್ರೆ ಮಳೆ. ಆಮೇಲೆ ನೈಟು ನಾವು ಹೊರಟಿದ್ದು ಬೇರೆ 8 ಗಂಟೆ ಆಗಿಬಿಟ್ಟಿತ್ತು ಆಲ್ರೆಡಿ, 7:45 ಏನೋ ಆಗ್ತಾಯಿತ್ತು. ಇನ್ನು ಮಳೆ ರಾತ್ರಿ ಮಳೆ ಒಂದೊಂದು ಸಲ ಬಿಡೋದಿಲ್ಲ. ಸೊ ಹಾಗಾಗಿ ಬೇಡ ಬೇಡ ಬೆಳಗ್ಗೆ ಹೋಗೋಣ ಅಂತೇಳಿ ಪ್ಲ್ಯಾನ್ ಕ್ಯಾನ್ಸಲ್ ಆಯಿತು. ನನ್ನ ಮಗ ಕುರುಬಳ್ಳಿಗೆ ಹೋದನು, ಅಲ್ಲೇ ಸೇರ್ಕೊಂಡ. ಅವನಿಗೆ ಅಂತೇಳಿ ಟೀ ಮಾಡಿಸ್ಕೊಂಡಿದ್ದ. ಬಂದ್ಬಿಟ್ಟು ಹೆಂಗೂ ಬರ್ತೀನಲ್ಲ ಮಮ್ಮಿ, ಅವಾಗ ಬಂದ್ಮೇಲೆ ಕುಡಿತೀನಿ ಅಂತ ಹೇಳ್ಬಿಟ್ಟು ಹೋದ. ಅಂದರೆ ಅವರು ನಮ್ಮ ಟೆನೆಂಟ್ ಒಬ್ಬರು ಪಾಪು ಆಗಿದೆ, ಅವ್ರು ಸ್ವೀಟ್ ಏನೋ ಕೊಟ್ಟಿದ್ರು. ಸೊ ಅದನ್ನು ತಿಂದ್ಬಿಟ್ಟು ಅವನಿಗೆ ಸ್ವೀಟ್ ತಿಂದಿದ್ನಲ್ಲ, ಸೊ ಹಾಗಾಗಿ ಅವನಿಗೆ ಟೀ ಕುಡಿಬೇಕು ಅಂತ ಅನ್ನಿಸ್ಲಿಲ್ಲ ಅಂದ್ಬಿಟ್ಟು, ಬೇಡ ಮಮ್ಮಿ ನಾನು ಅಪ್ಪಾಜಿ ಮನೆಯಿಂದ ರೀ ಸೌಂಡ್ ಕಮ್ಮಿ ಕೊಡಿ. ಸೊ ಅಲ್ಲಿಂದ ಬಂದಮೇಲೆ ನಾನು ಟೀ ಕುಡಿತೀನಿ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ಹೋದ. ಇವತ್ತು ಅವ್ನು ಬರೋ ಕ್ಯಾನ್ಸಲ್ ಆಯ್ತಲ್ಲ, ಇನ್ನು ಫ್ರೈಡೇ ಬರ್ತಾನಂತೆ. ಅವ್ರ ಅಪ್ಪನ ಹತ್ರ ಮಾತಾಡ್ಬಿಟ್ಟು ನಾಯಿ ಮನೆ ಜೊತೆ ಆಟ ಆಡ್ಕೊಂಡು ಬರ್ತೀನಿ ಪಾಪ ಫ್ರೈಡೇ ಅಂತೇಳಿ ಅವ್ರವರೇ ಮಾತುಕತೆ ಮಾಡ್ಕೊಂಬಿಟ್ಟವ್ರೆ. ಈಗ ನಾಳೆ ಹೋಗಿ ಅವ್ನಿಗೆ ನಾನು ಮತ್ತೆ ಬಟ್ಟೆ ಕೊಟ್ಬಿಟ್ಟು ಬರಬೇಕು. ಈ ಬ್ಲೌಸ್ ಸ್ಯಾರೀಸ್ ಎಲ್ಲ ಕೊಟ್ಬಿಟ್ಟು ಆಮೇಲೆ ಅವನಿಗೆ ಬಟ್ಟೆ ಕೊಟ್ಬಿಟ್ಟು ಬರಬೇಕು. ಬೆಳಿಗ್ಗೆಯಿಂದ ಒಂದೇ ಸಮ ಕೆಲಸ ಮಾಡಿದ್ದೀನಿ, ನಿಜ ಸಿಕ್ಕಾಪಟ್ಟೆ ಟಯರ್ಡ್ ಆಗ್ತಾಯಿದೆ. ಈ ಟೀ ಕುಡ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಡ್ತೀನಿ. ನಾನು ಬೆಳಿಗ್ಗೆ ತೋರಿಸ್ತೀನಿ ಯಾವ ಥರ ಬಂದಿದೆ ವರ್ಕು ಅಂತೇಳಿ. ನನಗೇನು ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಈ ಸಲ, ವಾವ್ ಅನ್ನೋ ಥರ ನನಗೆ ಅನಿಸಿಲ್ಲ. ನಾನು ಹೇಳಿದ್ದೆ ಒಂದು ರೀತಿ, ಅವ್ರು ಮಾಡಿರೋದೇ ಇನ್ನೊಂದು ರೀತಿ, ಅದೊಂದು ಬೇಜಾರಾಯಿತು ನನಗೆ. ಸೊ ಹಾಗಾಗಿ ಒಂಥರ ಕ್ಯೂರಿಯಾಸಿಟಿ ಇಲ್ಲ, ಈಗ ಓಪನ್ ಮಾಡಿಲ್ಲ ನೋಡೋದಕ್ಕೆ. ಸೊ ಬೆಳಗ್ಗೆ ತೋರಿಸ್ತೀನಿ ಹೆಂಗೆ ಬಂದಿದೆ ವರ್ಕು ಅಂತ ಹೇಳ್ಬಿಟ್ಟು, ಆಯಿತಾ. ಇವಾಗ ಸದ್ಯಕ್ಕೆ ಟೀ ಕುಡಿದ್ಬಿಟ್ಟು ಆಮೇಲೆ ಮಲ್ಕೊಳ್ತೀನಿ. ಗುಡ್ ನೈಟ್ ಎಲ್ಲರಿಗೂ. ಬೆಳಿಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕೈ ತೆಗಿಯ ನೀನು, ಕೈ ತೆಗಿಯೋ, ಫೋಟೋ ತೆಗಿತೀನಿ. ಇಲ್ಲಿ ಏನು ಹೆಸರು?
ಬಬ್ಲು.
ಬಬ್ಲು.
ಓಯ್ ಬಬ್ಲು, ಇಲ್ಲಿ.
ಏಯ್ ತೆಗಿಯ ನೀನು.
ಅವ್ರು ಅಲ್ಲಿ ಹೋಗ್ತಾರಲ್ಲ ಅಲ್ಲಿ.
ಬಬ್ಲು
ಓ ಮಮ್ಮಿ ಮಾಡ್ತು.
ಇಲ್ಲಿ ಬಬ್ಲು. ಓಯ್,
7 ವರ್ಷ ಆಗುತ್ತೆ.
ಫ್ರೆಂಡ್ ಮಾಡ್ಕೋಬೇಕಲ್ಲ, ಇಲ್ಲಾಂದ್ರೆ ಮನೆಗೆ ಬರಕ್ ಬಿಡಲ್ಲ. ನಮ್ಮ ಮನೆಗೆ ನನ್ನನ್ನೇ ಬಿಡಲ್ಲ ಆಮೇಲೆ ಅವನು. ಬಬ್ಲಮ್ಮ, ಬಬ್ಲು ಎಲ್ಲಿ? ಬಂಟಿ ಎಲ್ಲಿ? ಬಂಟಿ ಎಲ್ಲಿ? ಬಬ್ಲು ಬಂದಿದೆಯಲ್ಲ, ಬಂಟಿ ಎಲ್ಲಿ? ಎಲ್ಲಿ ಬಂಟಿ? ಹಾ,
ಬಬ್ಲು ಹೋಗೋಕೆ ಬಂಟಿ ಬಂಟಿ ಅಂತ ಕರೀತಾವನು.
ಅಲ್ಲಿ ಹೊಟ್ಟದ ಏನೋ ಹೊಡಿತವ್ರೆ ಅಂತ.
ಸಂಧಿ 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 ಸಂಧಿ.
ಅಲ್ಯಾಕೆ ಹಂಗೆ? ಒಂದ್ ಬಂಟಿನೂ ತಂದ್ಬಿಡು ಅದಕ್ಕೆ, ಬಬ್ಲುಗೆ.
ಅದು ಡಾಲು, ಅದು ಅದ್ದಿ ಬಿಡಲ್ಲ, ಅದನ್ನ ಕರೀತಾನೆ.
ಗಂಟೆ ಬೇರೆ ಹಾಕೋಬಿಟ್ಟು ಅವನ್ ಕತ್ತಿಗೆ ಗಂಟೆ.
ಇದು ಹಾಕೊಂಡಿದ್ದಾನೆ ಗೊತ್ತಾಗಲ್ಲ, ಕಾಲಿಗೆ ಹತ್ರ ಬಂದ್ಬಿಡ್ತಾನೆ ನೋಡ್ಕೊಂಡು.
ಬರ್ತಾ ಇದ್ದೆ. ಹೌದಾ? ಅಯ್ಯೋ ಅಯ್ಯೋ,
ಹಾ, ಅದೊಂದು ಕಷ್ಟ.
ಅದಕ್ಕೂ ಸ್ವಲ್ಪ ನೀರ್
ಏನೋ ಆಗಲ್ಲ.
ಕಚ್ಚಸರ
ಬಿಸಿ ಮಾಡು.
ಏನೋ ಆಗಲ್ಲ.
ನಿನಗಾಗಲ್ಲ, ನಿನಗೆ ಭಯ ಇಲ್ಲ, ಆಗಲ್ಲ. ನನಗೆ ಭಯ ಇದೆ, ಆಗುತ್ತೆ. ಶೇಕ್ ಹ್ಯಾಂಡ್ ಮಾಡು ನನಗೆ, ಶೇಕ್ ಹ್ಯಾಂಡ್ ಕಚ್ಬಿಡು ನನಗೆ ಕಾಲು.
ಕಚ್ತಾನೆ.
ಶೇಕ್ ಹ್ಯಾಂಡ್ ಮಾಡು. ನೀನು ಬಾಯಿ ಹಾಕ್ಬೇಡ ನನಗೆ, ಬಾಯಿ ಹಾಕ್ಬೇಡ. ಬಾಲ ನೋಡು, ಬಾಲ ಹೆಂಗೈತೆ?
ಕಾಲು ನೋಡು ನಾಕ್ತಾನೆ ನಾಕ್ತಾನೆ.
ಬಬ್ಲು ಓಯ್.
ಏಯ್,
ಹಂಗೆ ಅದ 2 ತಿಂಗಳು 3 ತಿಂಗಳು ದೊಡ್ಡ.
ಏ ತೆಗಿಯ, ಹಾಕಿಸ್ಕೊಬೇಡ ಜಾಸ್ತಿ.
ಅದ್ ನಾಕ್ತದೆ.
ಇಲ್ಲ ನಾಕುತ್ತೆ.
ಬಿಡು ಶಿಶಿ ಕಾಲು.
ಅದೇನ್ ಮಾಡ್ತೀನಿ, ಏನಾಗಲ್ಲ ಬಿಡ, ಅದೇ ಒಳ್ಳೆ.
ಓಯ್ ಬಬ್ಲು ಅಂದ್ರೆ ಫ್ರೆಂಡು
ನಾಕು ಫಸ್ಟ್, ಆಮೇಲೆ ಕಚ್ಚೋದು.
ಇಲ್ಲಿ
ಮಾಡ್ಕೊಂಡಿದೀನಿ ಅಂತ
ಟಕ್ ಟಕ್ ಟಕ್. ಓಯ್ ಬಬ್ಲು,
ಏ, ಅದ್ ಹಿಡ್ಕೊಂಡ್ರೆ ಬಗಳೋದು.
ಹೌದಾ? ನೀನ್ ತಿರುಗ್ಸು ಅದನ್ನ.
ನಿಮ್ಮ
ದಬಾಕ್ಸ್ತಾನೆ. ಅದೇ ದಬಾಕೊಳತ್ತೆ.
ಬಬ್ಲು ಬಾಯಿಲೆ.
ಕೈ ಕೊಂಡು ನಾಕ್ತಾನೆ.
ಶೇಕ್ ಹ್ಯಾಂಡ್ ಮಾಡು ನನಗೆ, ನಾಕ್ಬೇಡ. ಐ, ನನ್ನ ನಾಕ್ಬೇಡ, ನನ್ನ ನಾಕ್ಬೇಡ.
ಹೋದ.
ಮೊದಲಿಗೆ ನನಗೆ ನಾಯಿ ಅಂದರೆ ತುಂಬಾ ಭಯ. ಅದೆಷ್ಟೇ ಕ್ಯೂಟಾಗಿರಲಿ, ಮುದ್ದು ಮುದ್ದಾಗಿರಲಿ, ಏನು ಮಾಡೋದೇ ಇಲ್ಲ ಅದು ಅಂತಂದ್ರೂ ನನಗೆ ಅದೇನೋ ಒಂಥರ ಭಯ. ಮೊದಲಿಂದನೂ ನಾಯಿ ಅಂದರೆ ಭಯ ನನಗೆ. ಸೊ ಹಾಗಾಗಿ ಹೋದೆ. ಭಯ ಆದರೂ ಇವಾಗ ಅದನ್ನು ಫ್ರೆಂಡ್ಸ್ ಮಾಡ್ಕೊಳ್ಳೇಬೇಕು. ಏಕೆಂದರೆ ಈಗ ಏನೋ ಫಂಕ್ಷನ್ ಆಯಿತು, ಏನೋ ಇದಾಯಿತು ಅಂದರೆ ನಾನು ಹೋಗ್ತಾನೆ ಇರ್ತೀನಿ ನಮ್ಮ ಮನೆಗೆಲ್ಲ. ಆವಾಗ ಪ್ರತಿ ಸಲ ಅದು ಬಂದು ಬೊಗಳುವಾಗ ಇದು ಮಾಡುವಾಗ ನಾನು ಒಂಥರ ನನಗೆ ಕಷ್ಟ ಆಗುತ್ತಲ್ವ. ಸೊ ಹಾಗಾಗಿ friends first time, for the first time ನಾನು ನಾಯಿನ ಫ್ರೆಂಡ್ ಮಾಡ್ಕೊಳ್ಳೋದಕ್ಕೆ ಹೋಗಿದ್ದಿದ್ದು. ಸೊ ಅದು ಕ್ಯೂಟ್ ಕ್ಯೂಟಾಗಿತ್ತು. ಇನ್ನು 1 ತಿಂಗಳು ಮರಿ. ಅದಕ್ಕೆ ಊಟ ತಟ್ಟೆ ಏನು ನಮ್ಮ ಅಕ್ಕ ಇದ್ದಾರಲ್ಲ, ಅವ್ರ ತಟ್ಟೆನ ಒಂಚೂರು ಹಿಂಗೆ ಮಾಡಿದ್ರೆ ಸಾಕು, ಅದು ಹೋಗಿ ಕ್ಯೂಟಾಗಿ ನಿಂತ್ಕೊಂಡು ಅವ್ರನ್ನ ನೋಡೋದು, ಊಟ ಕೊಡಲಿಲ್ವಲ್ಲ ನನಗೆ ಅಂತ. ಇನ್ನು ತುಂಬ ಹೊತ್ತು ಕೊಟ್ಟೇ ಇಲ್ಲ ಅಂದರೆ ಬೊಗಳೋದು ಆ ಥರ ಎಲ್ಲ ಮಾಡುತ್ತಂತೆ. ಸೊ ಒಂಥರ ಆ್ಯಕ್ಷನ್ ಅದರದ್ದು ಎಲ್ಲ ಚೆನ್ನಾಗಿತ್ತು. ನೋಡಿಕೊಂಡು ಹಾಗೆ ಸ್ವಲ್ಪ ಹೊತ್ತು. ಮತ್ತು ನಾನು ಬ್ಲೌಸ್ನ ಸ್ಟಿಚಿಂಗ್ ಕೊಟ್ಬಿಟ್ಟಿದ್ದೀನಿ. ಸಾರಿ, ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತೇಳಿ ಅಂದ್ಕೊಂಡೆ, ನಾನು ಏನು ವರ್ಕ್ ಮಾಡಿಸಿದ್ದೀನಿ ಅದು ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂತ. ಬಟ್ ಮರೆತ್ಬಿಟ್ಟು ನಾನು ವರ್ಕ್ ಮಾಡಿರೋದನ್ನ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಹಾಗೆ ಹೋಗಿ ಸ್ಟಿಚಿಂಗ್ ಕೊಟ್ಟು ಬಂದುಬಿಟ್ಟಿದ್ದೀನಿ. ಅದಕ್ಕೆ ಸ್ಟಿಚಿಂಗ್ ಎಲ್ಲ ಹಾಕಿ ನನ್ನ ಕೈಗೆ ಬ್ಲೌಸ್ ಬರುತ್ತಲ್ಲ, ಸೊ ಆವಾಗ ಅದನ್ನು ನಾನು ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ, ಮಾಡ್ಕೊಂಡಿಲ್ಲ, ಮರ್ತುಬಿಟ್ಟು ನಾನು. ಆಮೇಲೆ ಅಲ್ಲಿ ಹೋಗಿ ಅವ್ರಿಗೆ ಸ್ಯಾರೀಸ್ ಎಲ್ಲ ಕೊಡೋದಕ್ಕೆ ಅಂತ ಹೋದೆ. ಆವಾಗಲೂ ಕೂಡ ಜೋರು ಮಳೆ. ಸ್ಯಾರೀಸ್ ಎಲ್ಲ ಕೊಟ್ಬಿಟ್ಟು ನಾನು ಆಮೇಲೆ ಮತ್ತೆ ಸ್ಯಾರೀಸ್ನ ತೊಗೊಂಡು ಅಲ್ಲಿಂದ ಮತ್ತು ಕುಚ್ಚು ಬೀಡ್ಸ್ ಎಲ್ಲ ಬೇಕಿತ್ತು, ಥ್ರೆಡ್ ಎಲ್ಲ ಬೇಕಿತ್ತು, ಅದನ್ನೆಲ್ಲ ತೊಗೊಳ್ಬೇಕಾಗಿತ್ತು ನಾನು. ಸೊ ಅದನ್ನೆಲ್ಲ ತೊಗೊಂಡು ಅಲ್ಲಿಂದ ಅಕ್ಕ ಬಾವ ಮನೆಗೆ ಹೋಗಿ ಮಾತಾಡಿಸ್ಕೊಂಡು, ನಾಯಿನ ಎಲ್ಲರನ್ನೂ ಅಲ್ಲಿರೋರ್ನೆಲ್ಲನೂ ಮಾತಾಡಿಸ್ಕೊಂಡು, ನಾಯಿನ ನೋಡಿಕೊಂಡು ಆಮೇಲೆ ನಮ್ಮ ಅತ್ತೆ ಮಾವ ಮನೆಗೆ ಹೋಗಿ ಅಲ್ಲಿ ಹೂವು ಗೊತ್ತಲ್ವ, ಅಲ್ಲಿ ಹೋದರೆ ಹೂವೆಲ್ಲ ಬಿಟ್ಟಿರುತ್ತೆ, ಅದೆಲ್ಲ ಕಿತ್ಬಿಟ್ಟು ಕಟ್ಟಿ ಮುಡ್ಕೊಂಡು ಬಂದೆ. ಮತ್ತು ನಾನೇನು vlog ನ ಕಂಟಿನ್ಯೂ ಮಾಡಲಿಲ್ಲ. ಸೊ ಅವ್ರದ್ದು ಇನ್ನು ಸ್ಯಾಟರ್ಡೆ ಅಷ್ಟರಲ್ಲಿ ನನಗೆ ಇನ್ನೂ ಅವರು 8 ಸ್ಯಾರಿಯನ್ನು ಕೊಟ್ಟಿದ್ದಾರೆ, ಅದು ಕಂಪ್ಲೀಟ್ ಮಾಡಬೇಕು ನಾನು. ಸೊ ಹಾಗಾಗಿ ಟೈಮ್ ಇಲ್ಲ ನನಗಿವಾಗ ವೀಡಿಯೋ ಮಾಡ್ಕೊಂಡಿರೋದಕ್ಕೆ. ಇರೋದನ್ನೇ ನಾನು ಒಂದಷ್ಟು ವೀಡಿಯೋ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊ ಇದು ಬಂದ್ಬಿಟ್ಟು ಸಿಂಪಲಾಗಿ ಬೇಬಿ ಕುಚ್ಚು ಹೇಳಿದರು, ಅದನ್ನು ಕಟ್ಟಿರೋದು. ಅದಾದಮೇಲೆ ಇನ್ನೂ ಒಂದು ಸ್ಯಾರಿ ಕೂಡ ಕಟ್ಟಿದ್ದೀನಿ. ಎರಡು ಅಂದರೆ ಆಲ್ಮೋಸ್ಟ್ 3 ಅವರು ವಿತ್ ಬೀಡು ಇರೋದು ಬೇಬಿ ಕುಚ್ಚನ್ನೇ ಹೇಳಿದ್ದಾರೆ. ಸೊ ಹಾಗಾಗಿ ಅದು ನನಗೆ ಕಟ್ಟಿದ್ನಲ್ವ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಹೆಂಗೆ ಬಂದಿದೆ ಸ್ಯಾರಿ ಕುಚ್ಚೆಲ್ಲ ಅಂಥೇಳಿ ನನಗೆ ಕಮೆಂಟ್ ಮಾಡಿ. ಇದ್ರ ಜೊತೆಗೆ ಈ ಒಂದು ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ಗೆ ಹೊಸಬರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Thanks.